Hi friends, welcome back my YouTube channel. ಇವತ್ತು ಅಣ್ಣಯ್ಯ ಸೀರಿಯಲ್ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ರಾಜಾರಾಣಿ ಹೇಗೆ ಬದುಕು ಬಂದರು, ಹೇಗೆ ಬದುಕಿಸಿದ್ಲು ಪಾರು ಅಂತ ಹೇಳಿ ಕಂಪ್ಲೀಟಲ್ಲಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಂದಹಾಗೆ ರಾಜಾರಾಣಿ ಮದುವೆ ಆಗಿ ಗಂಡನ ಮನೇಲಿ ರಾಣಿ ಕಷ್ಟಪಡ್ತಿರೋದು ಪಾರು ಗೊತ್ತಾಗಿದೆ. ಸೊ ಈ ವಿಷಯನ ಅಣ್ಣಯ್ಯಂಗೆ ಅಥವಾ ಶಿವುಗೆ ಹೇಳಲಿಕ್ಕೆ ಕಷ್ಟಪಡ್ತಾಳೆ. ಹಾಗೆ ರಾಣಿನೂ ಸಹ ನನ್ನ ವಿಷಯ ಪಾರು ಅದಕ್ಕೆ ಗೊತ್ತಾಗಿದೆ ಅಂತೇಳಿ ಅವಳಿಗೂ ಸಹ ಗೊತ್ತಾಗಿಲ್ಲ. ಇಲ್ಲಿ ರಾಣಿನ ಮದುವೆ ಆಗಿರೋದು ಒಂದೇ ವಿಷಯಕ್ಕೆ, ಆಸ್ತಿಗೋಸ್ಕರ. ಯಾಕಂದರೆ ರಾಜನ್ನ ಯಾರು ಮದುವೆ ಆಗಿರ್ತಾರೆ ಅವ್ರ ಹೆಂಡತಿ ಹೆಸ್ರಿಗೆ ಹೋಗಿರುತ್ತೆ ಆಸ್ತಿ. ಆಸ್ತಿ ಅವಳಿಂದ ನಾವು ಬರ್ಸ್ಕೊಂಡು ಅವಳನ್ನು ಸಾಯಿಸ್ಬಿಟ್ರೆ ಇಡೀ ಆಸ್ತಿ ನಮ್ಮ ಕೈವಶ ಆಗುತ್ತೆ ಅನ್ನೋದು ರಾಣಿ ಮನೆ ಅಥವಾ ಗಂಡನ ಮನೆದು ಉದ್ದೇಶ. ಸೊ ಹಾಗಾಗಿ ಊರಿನ ಪೂಜೆ ದಿನ ಹಿಂದ್ಗಡೆ ಒಂದು ಗೊಂಬೆನ ರಾಕ್ಷಸನ ಸಂಹಾರ ಮಾಡಬೇಕಾಗಿರುತ್ತೆ. ಸೊ ಅಲ್ಲಿ ಇವರಿಬ್ಬರನ್ನ ಕೂರಿಸ್ತಾರೆ. ಸೊ ಅಲ್ಲಿ ಕೂರಿಸಿ ಅದನ್ನು ಪಾರು ಮತ್ತು ಶಿವನ ಕೈಯಿಂದನೇ ಬೆಂಕಿ ಹಚ್ಚಿ ಸಾಯಿಸಬೇಕು ಅಂತ ಹೇಳಿ ಐಡಿಯಾ ಮಾಡಿರ್ತಾರೆ. ಸೊ ಅದನ್ನೆಲ್ಲ ರಾಕ್ಷಸನೆಲ್ಲ ಸುಟ್ಟಿ ಬಂದಿರ್ತಾರೆ. ಸೊ ಎಲ್ಲರೂ ರಾಜಾರಾಣಿ ಸತ್ತೋದ್ರು ಅಂತ ಅಂದ್ಕೊಂಡು ಮನೆಗೆ ಬಂದು ನೋಡುವಾಗ ಆಸ್ತಿ ಪತ್ರ ನೋಡ್ತಾರೆ. ಇನ್ನೆಲ್ಲ ಆಸ್ತಿ ನಮ್ಮದೇ, ಆಸ್ತಿ ಎಲ್ಲ ನಮಗೆ ಆಯಿತು ಅಂತ ಹೇಳಿ ಚೆಕ್ ಮಾಡ್ತಾ ಇರ್ತಾರೆ. ಆವಾಗ ರಾಣಿ ಹಿಂದೆ ಹೇಳಿರ್ತಾಳೆ, ಹಿಂದೆ ಎಪಿಸೋಡಲ್ಲೇ ಹೇಳಿರ್ತಾರೆ, ಯಾವುದೇ ಕಾರಣಕ್ಕೂ ಆಸ್ತಿ ಅವ್ರ ಹೆಸ್ರಿಗೆ ಹೋಗಲ್ಲ. ಅತ್ತೆ ಅಂದರೆ ರಾಜನ ಅಮ್ಮನಿಗೆ ಹೇಳಿರ್ತಾರೆ, ನಾನು ತಪ್ಪಾಗಿ ಸೈನ್ ಹಾಕಿದ್ದೀನಿ ಅಲ್ಲಿ, ಹಾಗಾಗಿ ಆಸ್ತಿ ಯಾವುದೇ ಕಾರಣಕ್ಕೂ ಅವ್ರಿಗೆ ಹೋಗಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ. ಇಲ್ಲಿ ಮನೆಯವರು ತುಂಬ ಟೆನ್ಷನ್ ಮಾಡ್ಕೊಳ್ತಾರೆ, ಯಾಕಂದರೆ ಇಲ್ಲಿ ಅವ್ರೂ ಸಾಯಿಸಾಗಿದೆ, ಆಸ್ತಿನೂ ನಮ್ಮ ಪಾಲಿಗೆ ಬಂದಿಲ್ಲ, ಏನು ಮಾಡೋದು ಎಂತ ಅಂತೇಳಿ. ಆದರೆ ಇಲ್ಲಿ ಪಾರು ಅವಳನ್ನು ಬಚಾವ್ ಮಾಡಿರ್ತಾಳೆ. ಹೇಗೆ ಅಂದರೆ ಹಗಲೊತ್ತಲ್ಲಿ ಆ್ಯಕ್ಚುಲಿ ರಾಕ್ಷಸನ ಸಂಹಾರ ಮಾಡಿದ್ದು ರಾತ್ರಿ, ಹಗಲೊತ್ತಿಗೆ ಅವರು ಅಲ್ಲಿ ಹೋಗ್ತಾಳೆ ರಾಕ್ಷಸನ ಹತ್ರ, ಓ ನಿನ್ನನ್ನೇ ಸಂಹಾರ ಮಾಡೋದ ಅಂತ ಹೇಳಿರ್ತಾಳೆ. ಸೊ ಅಲ್ಲಿ ಒಂದು ರಾಣಿ ಕೈಯಲ್ಲಿ ಕಟ್ಟಿರುವ ದಾರ, ಈ ದಾರ ಶಿವು ಕೊಟ್ಟಿರ್ತಾನೆ ತಂಗಿಗೆ, ಇದು ನಿನಗೆ ಯಾವಾಗಲೂ ಕಾವಲಾಗಿ ಕಾಯ್ತಾ ಇರುತ್ತೆ, ಇದನ್ನು ಕಟ್ಕೊಂಡಿರುವಂಥ ಅದು ಅಲ್ಲಿ ಬಿದ್ದಿರುತ್ತೆ. ಅವಳಿಗೆಲ್ಲ ಸ್ವಲ್ಪ ಡೌಟ್ ಬರುತ್ತೆ. ಸೊ ಹಾಗಾಗಿ ಸುತ್ತಮುತ್ತ ಎಲ್ಲ ಹುಡುಕ್ತಾಳೆ, ಇಲ್ಲೇ ಎಲ್ಲಾದರೂ ಇರ್ಬೋದು ಅಂತ ಹೇಳಿ, ಇಲ್ಲಾದರೆ ಇದು ಯಾರ ದಾರ, ಏನೋ ಒಂದು ಅವಘಡ ಆಗುತ್ತೆ ಅಂತ ಅವಳಿಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಹಿಂದೆ ಮುಂದೆ ಹೋಗಿದಾಗ ಅಲ್ಲಿ ಆ ಗೊಂಬೆ ಅಡಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಇಬ್ಬರು ಬಿದ್ದಿರ್ತಾರೆ. ಸೊ ಅವಳನ್ನು ಅಲ್ಲಿ ಕರ್ಕೊಂಡೋಗಿ ಬಚಾವ್ ಮಾಡಿರ್ತಾಳೆ. ಸೊ ಅಲ್ಲಿ ಅವರು ಸಂಹಾರ ಮಾಡಿದಾಗ ಅಥವಾ ಶಿವು ಮತ್ತು ಪಾರು ಅಲ್ಲಿ ಬೆಂಕಿ ಹಚ್ಚಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಸೊ ಅದಕ್ಕೂ ಮುಂಚೆನೇ ಇವಳು ಮಧ್ಯಾಹ್ನನೇ ಅವರನ್ನು ಹೋಗಿ ಸೇಫ್ಟಿ ಮಾಡಿ ಇಟ್ಟಿರ್ತಾಳೆ. ಅವಳು ಬದುಕಿಸಿರೋ ವಿಷಯ ಯಾರಿಗೂ ಸಹ ಅವಳು ಹೇಳಿರಲ್ಲ. ಸೊ ಮುಂದಿನ ನಡೆ ನೋಡಬೇಕು, ಅವಳು ಹೇಗೆ ತಿರುಮಂತ್ರ ತಗೊಳ್ತಾಳೆ, ಮನೆಯವ್ರನ್ನೆಲ್ಲ ಒಳ್ಳೆಯವರಾಗಿ ಮಾಡಿ ರಾಣಿನ ಒಳ್ಳೆ ಸೊಸೆ ಅಂತ ಒಪ್ಕೊಂಡು ಆ ಒಳ್ಳೆ ಜೀವನ ಕಳೆಯೋ ಹಾಗೆ ಮಾಡ್ತೀನಿ ಅಂತೇಳಿ ಪಣ ತೊಟ್ಟಿದ್ದಾಳೆ. ಆದರೆ ಇದ್ರ ಮಧ್ಯೆ ಆಸ್ತಿ ಪತ್ರದಲ್ಲಿ ತಪ್ಪಾಗಿ ಸೈನ್ ಹಾಕಿದ್ದಾಳೆ. ಈ ಕನ್ಫ್ಯೂಷನಲ್ಲಿ ಮನೇಲಂತೂ ಫುಲ್ ಬೆಂಕಿ ಆಗಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ಅಣ್ಣಯ್ಯ ಸೀರಿಯಲ್ನ ರಾಜಾರಾಣಿ ಎಪಿಸೋಡ್ನ ಪ್ರೋಮೋ ಆಗಿರುತ್ತೆ. So thanks for watching.